ಎಲ್ರಿಗೂ ನಮಸ್ಕಾರ. ಕಡ್ಡಾಯ ಕನ್ನಡ ಪತ್ರಿಕೆ ಇದೆಯಲ್ಲ, ಅದಕ್ಕೆ ಉತ್ತರಿಸುವಂಥ ಪ್ರಯತ್ನವನ್ನು ನಾನು ಇಲ್ಲಿ ಮಾಡಿದ್ದೇನೆ. ಯಾಕೆಂದರೆ ಭಾಳಷ್ಟು ಜನ ಕಡ್ಡಾಯ ಕನ್ನಡ ಪತ್ರಿಕೆಯನ್ನು ಮೊದಲನೇ ಬಾರಿ ಬರೀತಾ ಇರ್ತೀರಾ. ಒಂದು ನಿಮಗೆ ಮಾದರಿ ಉತ್ತರ ಸಿಕ್ಕಿದ್ರೆ ಯಾವ ರೀತಿ ಉತ್ತರ ಬರಿಬೇಕು ಅಂತ ಗೊತ್ತಾಗುತ್ತೆ ಅನ್ನೋ ಕಾರಣಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ, ಯಾವ್ಯಾವ ಪ್ರಶ್ನೆಗೆ ಯಾವ್ಯಾವ ರೀತಿಯಾಗಿ ಎಷ್ಟು ಉತ್ತರಿಸ್ಬೋದು ಅಂತ ನೋಡ್ತಾ ಬರೋಣ. ಮೊದಲನೇದಾಗಿ ನಾನು ನಿಮ್ಗೆ ಹೇಳುವಂಥದ್ದು, ಕಡ್ಡಾಯ ಕನ್ನಡ ಪತ್ರಿಕೆಗೆ ಯಾವುದೇ ರೀತಿ ಟೆನ್ಷನ್ ತಗೊಳ್ಬೇಡಿ. ನೀವು ಹೇಗೆ ಬರೆದ್ರು ಏನೇ ಬರೆದ್ರು ಖಂಡಿತ 50 ಅಂಕಗಳು ನಿಮಗೆ ಸಿಕ್ಕೇ ಸಿಗುತ್ತೆ. ಕನ್ನಡದಲ್ಲಿ ಒಂದು ವಾಕ್ಯ ರಚನೆ ಮಾಡೋಕ್ಕೆ ಬಂದರೆ ಸಾಕು, ಅವ್ರು ಖಂಡಿತ ಕಡ್ಡಾಯ ಕನ್ನಡದಲ್ಲಿ ಉತ್ತೀರ್ಣ ಆಗ್ತಾರೆ. ಯಾಕೆಂದರೆ ನಾವು ಕೂಡ ಮೌಲ್ಯಮಾಪನ ಕಾರ್ಯದಲ್ಲಿ ಭಾಗಿಯಾಗಿದ್ದೀವಿ, ಹಾಗಾಗಿ ಹೇಳ್ತಾ ಇದ್ದೀನಿ. ಅದ್ರ ಬಗ್ಗೆ ಯಾರು ಕೂಡ ಋಣಾತ್ಮಕವಾಗಿ ಚಿಂತನೆ ಮಾಡಬೇಡಿ. ನಿಮ್ಗೆ ಏನು ಅನ್ಸುತ್ತೋ, ಏನು ಗೊತ್ತಿದೆಯೋ ಕನ್ನಡ ಭಾಷೆಯಲ್ಲಿ ಅದೆಲ್ಲವನ್ನು ಬರಿತಾ ಬನ್ನಿ. ಖಂಡಿತ 70ಕ್ಕಿಂತ ಹೆಚ್ಚು ಅಂಕಗಳನ್ನು ನೀವು ಪಡಿತೀರಾ ಅಂತ ನಂಬಿಕೆ ನನಗಿದೆ. ವಿಡಿಯೋನ ಮುಂದುವರ್ಸೋಣ. ಇದು ಮೊದಲನೇ ಪುಟ. ನಿಮ್ಮ ಒಂದು ರಿಜಿಸ್ಟರ್ ನಂಬರ್ ಕೇಳಿದರೆ ಇಲ್ಲಿ ಬರಿತೀರಿ. ನಂತರ ಈ ರೀತಿಯಾಗಿರುತ್ತೆ, ಅಭ್ಯರ್ಥಿಯ ಸಹಿ ಮಾಡ್ತೀರಿ. ಈ ಪುಟದ ಮೇಲೆ ಏನನ್ನು ಬರೆಯಬೇಡಿ ಅಂತ ಸೂಚನೆಯನ್ನು ಕೊಟ್ಟಿರ್ತಾರೆ. ನಂತರ ಈ ರೀತಿ ಇರುತ್ತೆ. ಅಂದರೆ ಪ್ರಶ್ನೆಯ ಸಂಖ್ಯೆ ಮತ್ತು ಅಂಕಗಳನ್ನು ನಮೂದು ಮಾಡುವಂಥವ್ರು ಮೌಲ್ಯಮಾಪಕರಾಗಿರ್ತಾರೆ. ಅದನ್ನೇ ನೀವು ಯಾವುದೇ ಕಾರಣಕ್ಕೂ ಮುಟ್ಟಬಾರ್ದು. ನಂತರ ಈ ರೀತಿಯಾಗಿ ಸೂಚನೆಗಳನ್ನು ಕೊಟ್ಟಿರ್ತಾರೆ. ಇಲ್ಲಿ ಸೂಚನೆ ಇನ್ನೇನೂ ಇಲ್ಲ. ಮತ್ತೆ ಈ ಪತ್ರಲೇಖನದಲ್ಲಾಗಲಿ ಅಥವಾ ಎಲ್ಲೇ ಆಗಲಿ ನಿಮ್ಮ ಒಂದು ಹೆಸರು ಎಲ್ಲೂ ಕೂಡ ಬರೆಯೋ ಹಾಗಿಲ್ಲ. ಅದನ್ನು ಸೂಚನೆಯನ್ನು ಇಲ್ಲಿ ಕೊಟ್ಟಿರ್ತಾರೆ. ಆ ಸೂಚನೆಯನ್ನು ಓದ್ಕೊಂಡು ಬರೆಯಿರಿ ಅಂತ. ಓದೋವಂಥ ಸೂಚನೆಗಳೇನೂ ಇರೋದಿಲ್ಲ ಅಷ್ಟೇ. ನಿಮ್ಮ ಹೆಸರು ಎಲ್ಲೂ ಕೂಡ ಈ ಉತ್ತರ ಪತ್ರಿಕೆಯಲ್ಲಿ ಬಂದಿರಬಾರ್ದು. ನಂತರ ಪ್ರಮುಖವಾಗಿರುವಂಥದ್ದು ಇಲ್ಲಿಗೆ ಬರೋಣ. ಭಾಗ ಎ ಮತ್ತು ಭಾಗ ಬಿ ಅಂತ ಇರೋದೇ ಇದೆ. ಇಲ್ಲಿ ಯಾವ್ಯಾವ ಪ್ರಶ್ನೆಗೆ ಎಷ್ಟೆಷ್ಟು ಅಂಕಗಳು ಅಂತ ನಮೂದಿಸಿದ್ದಾರೆ. ನಾನು ನಂತರ ನೇರವಾಗಿ ಪ್ರಶ್ನೆಗೆ ಬರ್ತೀನಿ. ಮೊದಲನೇ ಪ್ರಶ್ನೆ ನೋಡಿ, ಪ್ರಬಂಧ ರಚನೆಗೆ ಹೇಳಿದ್ದಾರೆ. ಸುಮಾರು 100 ಪದಗಳಿಗೆ ಮೀರದಂತೆ ಅಂತ ಹೇಳಿದ್ದಾರೆ. ಇಲ್ಲಿ 25 ಅಂಕಗಳನ್ನು ಇಟ್ಟಿದ್ದಾರೆ ಸ್ನೇಹಿತರೆ. ಪುಟಗಳು ಎಷ್ಟು ಪುಟಗಳು ಬಿಟ್ಟಿರ್ತಾರೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಒಂದು ಪುಟ, ನಂತರ 2 ಪುಟ, ಮೂರನೇ ಪುಟ, 4 ಪುಟ ಮತ್ತು 5 ಪುಟಗಳನ್ನು ನಿಮಗೆ ಕೊಟ್ಟಿರ್ತಾರೆ. ಯಾವುದಕ್ಕೆ? ಪ್ರಬಂಧ ರಚನೆಗೆ. 5 ಪುಟಗಳನ್ನು ನೀವು ಪೂರ್ಣಗೊಳಿಸಲೇಬೇಕು ಅಂತ ಏನೂ ಇಲ್ಲ. ನಿಮ್ಗೆ ಎಷ್ಟು ಪುಟ ಆಗುತ್ತೋ ಅದಕ್ಕೆ ಸಂಬಂಧಪಟ್ಟಂತೆ ಅಷ್ಟನ್ನು ಕೂಡ ನೀವು ಬರಿತಾ ಬನ್ನಿ. ಉದಾಹರಣೆಗೆ ಒಂದೊಂದು ವಿಷಯ ನಿಮಗೆ ಸುಲಭ ಇರ್ಬೋದು ಪ್ರಬಂಧ ಬರೆಯೋದಕ್ಕೆ, ಒಂದೊಂದು ಕಷ್ಟ ಅನ್ನಿಸ್ಬೋದು. ನಿಮ್ಗೆ ಎಷ್ಟು ಅನ್ಸುತ್ತೋ ಏನು ಅನ್ಸುತ್ತೋ ಬರಿತಾ ಬನ್ನಿ. ಮೊದಲನೇದಾಗಿ ಇಲ್ಲಿ ನೋಡಿ, ರೈತರ ಸಮಸ್ಯೆಗಳು ಅಂತ ಒಂದು ವಿಷಯನ ಕೊಟ್ಟಿದ್ದಾರೆ. ಅಲ್ಲಿ ನೀವೇನನ್ನ ಬರಿಬೇಕು, ಪೀಠಿಕೆಗೆ ಒಂದು ಸುಮಾರು ಮೊದಲನೇ ಪುಟದ ಒಂದು ಅರ್ಧ ಪುಟವನ್ನು ಪೀಠಿಕೆಗೋಸ್ಕರ ನೀವು ಇಟ್ಕೊಳ್ಳಿ. ರೈತರ ಪ್ರಾಮುಖ್ಯತೆಯನ್ನು ಕುರಿತು ಅಲ್ಲಿ ನೀವು ಬರಿತಾ ಬನ್ನಿ. ರೈತರ ಬಗ್ಗೆ ಯಾವುದಾದರೂ ಪ್ರಸಿದ್ಧ ಪದ್ಯ ಅಥವಾ ಸಾಲುಗಳಿದ್ರೆ ಅಲ್ಲಿ ನೀವು ಬರಿತಾ ಬನ್ನಿ. ರೈತರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಅದರಿಂದ ನೀವು ಪ್ರಾರಂಭ ಮಾಡ್ತಾ ಬನ್ನಿ. ಅದಾದ ನಂತರ ಅರ್ಧ ಪುಟ ಆದ ನಂತರ ರೈತರ ಸಮಸ್ಯೆಗಳನ್ನು ಪಟ್ಟಿ ಮಾಡ್ತಾ ಬನ್ನಿ. ನೀವು ಪಾಯಿಂಟ್ಸ್ ಥರನಾದರೂ ಪಟ್ಟಿ ಮಾಡ್ಬೋದು ಅಥವಾ ಚಿಕ್ಕ ಚಿಕ್ಕ ಪ್ಯಾರಾಗಳನ್ನಾದರೂ ನೀವು ಪಟ್ಟಿ ಮಾಡ್ತಾ ಬರ್ಬೋದು.
ಅರ್ಧ ಪುಟ ನಿಮಗೆ ಪೀಠಿಕೆಗಾಯಿತು. ಇನ್ನು ಅರ್ಧ ಪುಟದಿಂದ ನೀವು ರೈತರ ಸಮಸ್ಯೆಯನ್ನು ಪಟ್ಟಿ ಮಾಡ್ತಾ ಬರ್ತೀರಾ. ಅಕ್ಷರ ಸ್ವಲ್ಪ ದಪ್ಪಾಕ್ಷರದಲ್ಲೇ ಬರೀರಿ, ಬರವಣಿಗೆ ಅಂದವಾಗಿರಲಿ, ಓದೋದಕ್ಕೆ ಸುಲಭವಾಗಿರಲಿ. ಇಷ್ಟಿದ್ರೆ ಸಾಕಾಗುತ್ತೆ ಕಡ್ಡಾಯ ಪತ್ರಿಕೆಗೆ. ನಿಮಗೆ 3 ಪುಟ ಆದರೆ 3 ಪುಟ ಬರೀತೀರಾ, ಅಥವಾ 4 ಆದರೆ 4 ಬರೀತೀರಾ. 4 ಸಾಕಾಗುತ್ತೆ ಅನಿಸುತ್ತೆ. ನಿಮಗೆ ವಿಷಯ ಹೇಗೆ ಸಂಗ್ರಹಣೆ ಮಾಡ್ಕೊಂಡಿದ್ದೀರಾ ಸುಮ್ಮನೆ ಬರಿತಾ ಬನ್ನಿ. 25 ಅಂಕಗಳಲ್ಲಿ ನಿಮಗೆ 3 ಪೇಜ್ ಬರೆದ್ರೂ ಕೂಡ 15 ಅಂಕ ಖಂಡಿತ ಇಲ್ಲಿ ಸಿಕ್ಕೇ ಸಿಗುತ್ತೆ. ನಂತರ 3-4 ಪುಟವನ್ನು ಬರೀತೀರಾ. ನಂತರ ಮುಂದಿನ ಪ್ರಶ್ನೆ ಬರೋದಾದರೆ ನೋಡಿ, ಒಂದು ಪ್ಯಾಸೇಜನ್ನು ಕೊಟ್ಟಿದ್ದಾರೆ. ಈ ಪ್ಯಾಸೇಜನ್ನು ಓದ್ಕೊಳ್ಳೋ ಅಂತ ಅಗತ್ಯ ಖಂಡಿತ ಇಲ್ಲ. ನಾವು ನೇರವಾಗಿ ಪ್ರಶ್ನೆಗೆ ಬರೋಣ. ಪರಿಷತ್ತಿನ ಸಂಘಟಕರಿಗೆ ಗಂಗೂಬಾಯಿ ಹಾನಗಲ್ಲರ ಬಗ್ಗೆ ಇದ್ದ ಸಂದೇಹವೇನು ಅಂತ ಕೇಳಿದರೆ ತುಂಬ ಸರಳವಾದಂಥ ಪ್ರಶ್ನೆ. ನಾವೀಗ ಅದರಲ್ಲಿ ಪ್ಯಾಸೇಜಲ್ಲಿ ಹುಡುಕ್ಬೇಕು ಅಂದರೆ ಸಂದೇಹ ಅನ್ನುವಂಥ ಒಂದು ಪದನ ಅಲ್ಲಿ ಗುರ್ತು ಮಾಡ್ಕೊಳ್ಳಿ. ಅದೇ ಪದವನ್ನು ಬಂದು ನೀವು ಪ್ಯಾಸೇಜಲ್ಲಿ ಹುಡುಕ್ತಾ ಬನ್ನಿ. ನಮಗಿಲ್ಲಿ ಸಂದೇಹ ಅಂತ ಎಲ್ಲಿ ಸಿಗತ್ತೆ ಅಂತ ನೋಡ್ಕೊಳ್ಳಿ. ನೋಡಿ, ಎರಡನೇ ಪ್ಯಾರಾದಲ್ಲಿ ಎರಡನೇ ಸಾಲಲ್ಲಿ ಸಿಕ್ತು. ಹಾಗಾಗಿ ಆ 2 ಸಾಲುಗಳು ನೀವಿಲ್ಲಿ ಬರಿಬೇಕಾಗತ್ತೆ. ಆದರೆ ಇಲ್ಲಿ 5 ಅಂಕಗಳಿರೋದ್ರಿಂದ, ಈ ಒಂದು ಒಂದೇ ಒಂದು ಪ್ರಶ್ನೆಗೆ 5 ಅಂಕ ಇರೋದ್ರಿಂದ ನೀವು 5 ಸಾಲಾದರೂ ಕೂಡ ಬರಿಬೇಕಾಗತ್ತೆ. ಹಾಗಾಗಿ ಈ 2 ಸಾಲುಗಳನ್ನ ಮೊದಲು ಬರೀರಿ. ನಂತರದ 3 ಸಾಲಿದೆ ನೋಡಿ, ಅದನ್ನು ಕೂಡ ಕೆಳಗಡೆ ಜೋಡಿಸ್ತಾ ಬನ್ನಿ. ಒಟ್ಟಾರೆ 5 ಅಂಕಗಳಿರೋದ್ರಿಂದ ಸ್ನೇಹಿತರೆ ನೋಡಿ, ಒಂದು ಪುಟ ಬಿಟ್ಟಿದ್ದಾರೆ. ಆ ಒಂದು ಪುಟದ ಮುಕ್ಕಾಲು ಭಾಗನಾದರೂ ನೀವು ಅರ್ಧ ಭಾಗ ಅಥವಾ ಮುಕ್ಕಾಲು ಭಾಗನಾದರೂ ಬರಿತಾ ಬನ್ನಿ. ಎಷ್ಟು ಅಂಕ ಇರೋದ್ರಿಂದ? 5 ಅಂಕಗಳಿರೋದ್ರಿಂದ. ಅಲ್ಲಿ ಎರಡೇ ಸಾಲು ಉತ್ತರ ಆದರೂ ಕೂಡ ನೀವು ಹೆಚ್ಚಿನ ಅಂಕ ಇಟ್ಟಿರೋದ್ರಿಂದ, ನೀವು ಇದು ಭಾಷೆಯನ್ನು ಪರೀಕ್ಷೆ ಮಾಡೋದಕ್ಕೆ ಕೊಟ್ಟಿರೋದ್ರಿಂದ ನೀವು ಇನ್ನಷ್ಟು ಹೆಚ್ಚು ಮಾಹಿತಿಯನ್ನು ಬರಿಬೋದು. ಹಾಗಾಗಿ ಬರಿತಾ ಬನ್ನಿ. ನಂತರ ಎರಡನೇ ಪ್ರಶ್ನೆ ಈ ರೀತಿಯಾಗಿ ಕೊಟ್ಟಿದ್ದಾರೆ. ಗಂಗೂಬಾಯಿಯವರ ಬಹುಮೆಚ್ಚಿನ ರಾಗಗಳು ಯಾವುವು? ಇದಕ್ಕೂ ಕೂಡ 1 ಅಥವಾ 2 ಸಾಲಲ್ಲಿ ಬರಿಬಹುದು. ಅದನ್ನು ನಾವು ಅಷ್ಟಕ್ಕೆ ಬರೆದು ನಿಲ್ಲಿಸಬಾರ್ದು. ಇದು ಬಹುಮೆಚ್ಚಿನ ರಾಗಗಳು ಅಂತ ಒಂದು ಪದ ಸಿಕ್ತಲ್ಲ, ಆ ರಾಗಗಳು ಅನ್ನುವಂಥ ಪದವನ್ನು ಗುರ್ತು ಮಾಡ್ಕೊಳ್ಳಿ. ಇದೇ ರೀತಿಯಾಗಿ ಪ್ಯಾಸೇಜಲ್ಲಿ ಎಲ್ಲಿದೆ ಅಂತ ಹುಡುಕ್ತಾ ಬನ್ನಿ. ನೋಡಿ, ಆ ರಾಗಗಳು ಅನ್ನುವಂತಹ ಪದ ನಿಮಗೆ ಮೂರನೇ ಪ್ಯಾರಾದಲ್ಲಿ 4ನೇ ಸಾಲಲ್ಲಿ ಸಿಗತ್ತೆ. ಅದನ್ನು ಬರಿತೀರಾ. ಅದ್ರ ಜೊತೆಗೆ ಇನ್ನೊಂದಷ್ಟು ಸಾಲುಗಳನ್ನು ಕೂಡ ಅದರೊಟ್ಟಿಗೆ ಸೇರಿಸ್ಕೊಂಡು ಬರಿತೀರಾ. ಮೊದಲಾದರೂ ಬರೀರಿ, ಆ ನಂತರವಾದರೂ ಬರೀರಿ. ಅದೇ ರೀತಿಯಾಗಿ ನಿಮಗೆ ಮೂರನೇ ಪ್ರಶ್ನೆಗೆ ಕೊನೆಯ ಪ್ಯಾರಾದಲ್ಲಿ ನಿಮಗೆ ಉತ್ತರ ಸಿಗತ್ತೆ. ಕೊನೆ ಪ್ಯಾರಾದ ಮೊದಲನೇ ಸಾಲಿಂದಲೇ ನಿಮಗೆ ಉತ್ತರ ಸಿಗುತ್ತೆ, ಬರಿತೀರಾ. ಅಲ್ಲೂ ಕೂಡ 5 ಸಾಲುಗಳು ಬರಿತೀರಾ. ಅದೇ ರೀತಿಯಾಗಿ ಡಿ ಪ್ರಶ್ನೆಗೆ ಮೊದಲನೇ ಪ್ಯಾರಾದಲ್ಲೇ ನಿಮಗೆ ಉತ್ತರ ಸಿಗುತ್ತೆ, ಒಂದೇ ಒಂದು ಸಾಲು ಉತ್ತರ ಆಗಿರುತ್ತೆ. ಆದರೆ ನೀವು ಮೊದಲನೇ ಪ್ಯಾರಾದ ಒಂದಷ್ಟು ಅಂಶಗಳನ್ನು ಕೆಳಭಾಗದಲ್ಲೂ ಕೂಡ ಬರೀತಾ ಬರ್ತೀರಾ. ಒಟ್ಟಾರೆ 4 ಮತ್ತು 5 ಸಾಲುಗಳಲ್ಲಿ ಈ ಪ್ರಶ್ನೆಗೆ ಉತ್ತರಿಸ್ತೀರಾ. ಅಂಕಗಳನ್ನು ನೋಡಿಕೊಂಡು ಉತ್ತರಿಸಿ. ಪ್ಯಾಸೇಜ್ 5 ಅಂಕಗಳು ಕೊಟ್ಟಿದ್ರೆ ಒಂದು ಪ್ರಶ್ನೆಗೆ ಖಂಡಿತ ನೀವು 4-5 ಲೈನು ಬರೀಲೇಬೇಕಾಗುತ್ತೆ.
ನೋಡಿ, ಅದೇ ರೀತಿ ಸಿ ಪ್ರಶ್ನೆ ಆಯಿತು. ಈಗ ಡಿ ಪ್ರಶ್ನೆಯಲ್ಲಿ ಈ ರೀತಿ ಕೊಡಲಾಗಿದೆ. 1938ರಲ್ಲಿ ಸಂಗೀತ ಒಂದು ಪರಿಷತ್ತಿನ ಸಮಾವೇಶ ನಡೆದದ್ದು ಎಲ್ಲಿ ಅಂತ ಕೇಳಿದ್ದಾರೆ. ಅದು ನೇರವಾದಂಥ ಪ್ರಶ್ನೆ, ಆದರೂ ಕೂಡ ನೀವೊಂದಷ್ಟು ವಾಕ್ಯಗಳನ್ನು ಬರೀತಾ ಬನ್ನಿ. ಗಂಗೂಬಾಯಿ ಹಾನಗಲರ ಘನ ವ್ಯಕ್ತಿತ್ವ ಎಂಥದ್ದು ಅಂತ ಇದೆ, ಅದು ಕೂಡ ಸರಳವಾಗಿದೆ. ಅಲ್ಲಿ ಒಂದು 4-5 ಲೈನು ಬರೀತೀರ. ನಂತರ ಬರೋಣ ಪ್ರೆಸಿ ರೈಟಿಂಗ್, ಸಂಕ್ಷಿಪ್ತ ಲೇಖನ. ಇದು ತುಂಬ ಸರಳವಾದ ಪ್ರಶ್ನೆ ಸ್ನೇಹಿತರೆ. ನೋಡಿ, ನಾನು ಒಟ್ಟಾರೆ ಇಲ್ಲಿ ಗುರ್ತು ಮಾಡಿದ್ದೀನಿ. ಮೊದಲನೇ ಪ್ಯಾರಾದಲ್ಲಿ 26 ಪದ ಸಿಗತ್ತೆ. ಅದೇ ಥರ ಮುಂದಿನ ಪ್ಯಾರಾದಲ್ಲೂ 26 ಅಂದ್ಕೊಳ್ಳಿ. ಒಟ್ಟಾರೆ ಇಲ್ಲೊಂದು 10 ಸಾಲಿದೆ ಅಂತಂದರೆ ಅಂದಾಜು ನಾವು ಒಂದು 50 ಪದ ಅಂದ್ಕೊಳ್ಬೋದು. ಎರಡನೇ ಪ್ಯಾರಾಗೆ ಬಂದರೆ ಒಂದು 50 ಪದ ಆಗಿರುತ್ತೆ ಅಂದ್ಕೊಳ್ಳಿ. ನಂತರ ಮೂರನೇ ಪ್ಯಾರಾಗೆ ಬಂದಾಗ ಒಂದು 100 ಪದ. ಅದೇ ರೀತಿಯಾಗಿ ಪೂರ್ತಿ ಅವ್ರು ಕೊಟ್ಟಿರೋವಂಥದ್ದು ಒಂದು 200 ಪದಗಳಲ್ಲಿ ಕೊಟ್ಟಿದ್ದಾರೆ. ಆ 200 ಪದಗಳನ್ನ ನೀವು ಎಷ್ಟಕ್ಕೆ ಇಳಿಸ್ತೀರಾ ಅಂತ ಅವ್ರು ಕೇಳಿದ್ದಾರೆ. ಅಂದರೆ ಸಂಕ್ಷಿಪ್ತ ಲೇಖನ ಅಂತಂದರೆ ಆದಷ್ಟು 100 ಶಬ್ದಗಳಿಗೆ ಮೀರದಂತೆ ಅಂತ ಹೇಳ್ತಾರೆ. ನೋಡಿ, ಇಲ್ಲಿ ಸುಮಾರು 100 ಶಬ್ದಗಳು ಅಂದರೆ ಇಲ್ಲಿ 200 ಶಬ್ದಗಳಿದೆ, ಅದನ್ನು ನೀವು 100ಕ್ಕೆ ತಗೊಂಡು ಬನ್ನಿ ಅಂತ ಹೇಳ್ತಾರೆ. ಹೇಗೆ 100ಕ್ಕೆ ತಗೊಂಡು ಬರ್ಬೋದು ಅಂತಂದರೆ, ನಾನಿಲ್ಲಿ ಗುರ್ತು ಮಾಡಿದ್ದೀನಿ ನೋಡಿ, ಯುದ್ಧ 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 ಅಂತ 3 ಕಡೆ ಬಂದಿದೆ, 4 ಕಡೆ ಬಂದಿದೆ. ಈ ರೀತಿಯ ಪುನರಾವರ್ತಿತ ಪದಗಳು ಬಂದಾಗ ಒಂದು ಕಡೆ ಮಾತ್ರ ಆ ಪದನ ಬಳಸುವಂಥದ್ದು. ನೋಡಿ, ರಾಷ್ಟ್ರ ರಾಷ್ಟ್ರಗಳ ನಡುವೆ ಅಂತ ಇದೆ. ಈ ರೀತಿ ಇದ್ದಾಗ ಒಂದು ರಾಷ್ಟ್ರನ ತೆಗೆದಾಕುವಂಥದ್ದು. ಜೊತೆಗೆ ನೋಡಿ, ಧರ್ಮ ಧರ್ಮಗಳ ಮಧ್ಯೆ ಅಂತ ಇದೆ, ಒಂದು ಧರ್ಮನ ತೆಗೆದಾಕುವಂಥದ್ದು. ನಂತರ ಇಲ್ಲಿ ಮೊದಲ ಮತ್ತು ಎರಡನೇ ಪ್ರಪಂಚ ಮಹಾಯುದ್ಧಗಳು ಅಂತಿದೆ. ಅಷ್ಟನ್ನು ಬರೆಯೋ ಬದಲು ಎರಡು ಮಹಾಯುದ್ಧಗಳು, ಪ್ರಪಂಚದ ಎರಡು ಮಹಾಯುದ್ಧಗಳು ಅಂತ ಬರೆದ್ರೆ ಸಾಕಾಗುತ್ತೆ. ಈ ರೀತಿಯಾಗಿ ಒಂದಷ್ಟು ಪದಗಳನ್ನು ತೆಗೆದುಹಾಕಿ ನೀವು ಬರೆಯುವಂಥದ್ದು. ಇಲ್ಲಿ ತುಂಬ ಏನು ತಲೆ ಕೆಡಿಸ್ಕೊಳ್ಳುವಂಥದ್ದಿಲ್ಲ. ಒಟ್ಟಾರೆ 200 ಪದಗಳನ್ನು 100 ಪದಕ್ಕೆ ಇಳಿಸೋದು ಏನೂ ಕೂಡ ಕಷ್ಟವಾದ ಕೆಲಸ ಅಲ್ಲ. ನೀವೊಂದಷ್ಟು ಪದಗಳನ್ನು ಬಿಟ್ಟೇ ಬಿಡಿ, ನಿಮಗೆ ಬೇಡ ಅನಿಸಿದ ಪದಗಳನ್ನು. ಇನ್ನು 100 ಪದಗಳನ್ನು ನೀವು ಈ ಕಡೆ ಬರಿತಾ ಬಂದರೆ, ಜೊತೆಗೆ ಕೊನೆಗೆ ಶೀರ್ಷಿಕೆ ಕೂಡ ಕೊಡೋದಕ್ಕೆ ಹೇಳಿರ್ತಾರೆ. ನೋಡಿ, ಶೀರ್ಷಿಕೆ ಟೈಟಲನ್ನು ಕೊಡಿ ಅಂತ ಹೇಳಿದ್ದಾರೆ. ಇದಕ್ಕೆ ನೀವು ಎಲ್ಲಿಗೆ ಹೋಗಬೇಕು? ಕೊನೆ ವಾಕ್ಯದಿಂದ ಆಯ್ಕೆ, ಕೊನೆ ಒಂದು ವಾಕ್ಯ ವೃಂದದಿಂದ, ಕೊನೆ ಪ್ಯಾರಾದಿಂದ ಆಯ್ಕೆ ಮಾಡ್ಕೊಳ್ಳಿ. ಇಡೀ ಒಂದು ನಮಗೆ ಸಂಕ್ಷಿಪ್ತ ಲೇಖನ ಏನು ಹೇಳ್ತಾ ಇದೆ ಅದರ ಬಗ್ಗೆ, ನಮಗಿಲ್ಲಿ ಯುದ್ಧದ ಬಗ್ಗೆ ಹೇಳ್ತಾ ಇತ್ತು. ಈ ರೀತಿಯಾಗಿ ಟೈಟಲ್ ನೀವು ಕೊಡ್ಬೋದು. ಯುದ್ಧ ಸೃಷ್ಟಿಸುವ ಅವಾಂತರಗಳು, ಯುದ್ಧದ ಭಯಾನಕ ಮುಖ, ಈ ರೀತಿಯಾದಂಥ ಒಂದು ಟೈಟಲನ್ನು ಕೊಡಿ. ಅಥವಾ ಇಷ್ಟೊಂದು ನಿಮಗೆ ಹೊಳಿಲಿಲ್ಲ ಅಂತಂದರೆ ಏನು ಕೊಟ್ಟರು ನಡೆಯುತ್ತೆ, ಅದು ನಿಮ್ಮ ಇಷ್ಟ. ಯಾಕಂದರೆ ನಿಮ್ಮ ಒಂದು ಸ್ವಂತಿಕೆಯನ್ನು ಪರೀಕ್ಷೆ ಮಾಡೋದಕ್ಕೆ ನೀವೇನು ಕೊಟ್ಟರು ಕೂಡ ಅದನ್ನು ತಗೊಳ್ತಾರೆ. ಇನ್ನು ಸಂಕ್ಷಿಪ್ತ ಲೇಖನಕ್ಕೆ ಈ ರೀತಿಯಾದ ಜಾಗ ಬಿಟ್ಟಿರ್ತಾರೆ, ನೀವು ಈ ರೀತಿಯಾಗಿ ಬರ್ಕೊಳ್ತಾ ಬರ್ತೀರ. ನಾನೊಂದೆರಡು ಪದಗಳನ್ನು ಬರೆದು ತೋರಿಸಿದ್ದೀನಿ. ಒಂದು ಸಾಲ್ಗೆ 5 ಪದ ಅಂದ್ಕೊಂಡ್ರು ಕೂಡ ನಮಗೆ ಈ ರೀತಿಯಾಗಿ ಒಂದು ಪುಟಕ್ಕೆ ಒಂದು ಪುಟ ಅಂದರೆ 50 ಪದಗಳು. ಈ ರೀತಿಯಾದಂಥ 5 ಪುಟಗಳನ್ನು ಇವರು ಕೊಟ್ಟಿರ್ತಾರೆ, 250 ಪದಗಳಾಗೋಷ್ಟು. ಆದರೆ ಅಷ್ಟನ್ನು ಬಳಸ್ಕೊಳ್ಳೋದು ಬೇಡ, ನೀವು 2 ಅಥವಾ 3 ಪುಟಗಳನ್ನು ಬಳಸ್ಕೊಳ್ಳಿ. 2 ಪುಟ ಬಳಸ್ಕೊಳ್ಳಿ ಅಥವಾ 3 ಪುಟ ಬಳಸ್ಕೊಳ್ಳಿ. ಉಪಯೋಗಿಸಿದ ಪದಗಳ ಸಂಖ್ಯೆ ಅಂತ ಕೇಳ್ತಾರೆ. ಒಂದು ಪುಟದಲ್ಲಿ 50 ಪದ ಇಡ್ಸುತ್ತೆ ಅಂದರೆ ನೀವು ಇಲ್ಲಿ ಒಂದು ಪುಟಕ್ಕೆ 50 ಪದ ಬಳಸಿದ್ದೀರಾ, ನಂತರ ಇಲ್ಲೂ ಕೂಡ 50 ಪದ ಬಳಸ್ತೀರಾ ಅಂತ ಅಂದ್ಕೊಳ್ಳಿ. ಒಟ್ಟಾರೆ 100 ಪದಗಳಲ್ಲಿ ಅಂತಂದರೆ 2 ಪುಟಗಳಲ್ಲಿ ನಿಮ್ಮ ಸಂಕ್ಷಿಪ್ತ ಬರಹ ಮುಗಿಬೇಕು. ಒಂದು ಸಾಲಲ್ಲಿ 5 ಪದ ಕೊಟ್ಟಿದ್ರೆ, ಇಲ್ಲಾಂದರೆ ನೀವು ನೋಡ್ಕೊಳ್ತಾ ಬರ್ಕೊತಾ ಬನ್ನಿ. ನೋಡಿ, ಇಲ್ಲಿ 5 ಪುಟ ಕೊಟ್ಟಿದ್ದಾರೆ. ಈ ಥರ ಸಂಕ್ಷಿಪ್ತ ಬರಹಕ್ಕೆ 5 ಪುಟಗಳನ್ನು ಬಳಸ್ಕೊಳ್ಳೋದು ಅಗತ್ಯ ಇಲ್ಲ. 2 ಪುಟ ಬಳಸ್ಕೊಳ್ಳಿ ಅಥವಾ 3 ಪುಟ ಬಳಸ್ಕೊಳ್ಳಿ. ನಂತರ ಬರೋಣ, ಕೆಳಗಿನ ಗದ್ಯ ಭಾಗವನ್ನು ಕನ್ನಡಕ್ಕೆ ಭಾಷಾಂತರಿಸಿ. ಇದು ಕೆಲವರಿಗೆ ಸುಲಭ, ಕೆಲವರಿಗೆ ಕಷ್ಟ. ಯಾಕೆಂದರೆ ಇಂಗ್ಲೀಷ್ನಿಂದ ಕನ್ನಡಕ್ಕೆ ತರಬೇಕಾಗಿರುತ್ತೆ. ಒಂದಷ್ಟು ರೂಲ್ಸ್ನ ತಿಳ್ಕೊಂಡ್ರೆ ನಿಮಗೂ ಕೂಡ ಸರಳ ಆಗುತ್ತೆ. ಇಲ್ಲಿ ಮುಖ್ಯವಾಗಿ ನೀವು ಭಾಷಾಂತರಿಸಬೇಕಾದ್ರೆ ಒಂದಷ್ಟು ಅಂಶಗಳನ್ನು ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಪದ ಪದವನ್ನು ಭಾಷಾಂತರಿಸಬೇಡಿ. ಅಂದರೆ ಇಲ್ಲಿ ಸೈನ್ಸ್ ಅಂತ ತಗೊಂಡು ಅಲ್ಲಿ ವಿಜ್ಞಾನ ಅಂತ ಬರೆಯೋದು, ಡೆವಲಪಿಂಗ್ ಅಂತ ತಗೊಂಡು ಅಲ್ಲಿ ಅಭಿವೃದ್ಧಿ ಅಂತ ಬರೆಯೋದು ಮಾಡೋಕ್ಕೆ ಹೋಗಬೇಡಿ. ಒಟ್ಟಿಗೆ ಒಂದು ವಾಕ್ಯವನ್ನು ತಗೊಳ್ಳಿ, ವಾಕ್ಯಗಳನ್ನು ಭಾಷಾಂತರಿಸಿ. ಒಂದು ವಾಕ್ಯ ಪೂರ್ತಿ ತಗೊಳ್ಳಿ. Science is developing day by day, ಇದು ಒಂದು ವಾಕ್ಯ ತಗೊಂಡ್ವಿ. ಇದಕ್ಕೆ ಅರ್ಥವನ್ನು, ಪೂರ್ಣ ಅರ್ಥವನ್ನು ನಾವು ಬರಿತಾ ಬರಬೇಕು. ಭಾಷಾಂತರದಲ್ಲಿ ಸರಳವಾಗಿರುತ್ತೆ, ತುಂಬ ಕಷ್ಟವಾದ ಭಾಷಾಂತರ ಖಂಡಿತ ಇರಲ್ಲ, ತುಂಬ ಸರಳವಾದ ಭಾಷಾಂತರ ಇರುತ್ತೆ. ನಾವಿಲ್ಲಿ ಒಂದೆರಡು ಅಂಶಗಳನ್ನು ಗಮನಿಸಬೇಕು. ನೋಡಿ, ಇಲ್ಲಿ ಒಂದೆರಡು ಸಾಲುಗಳನ್ನು ನಾನು ಉದಾಹರಣೆಯಾಗಿ ತಗೊಂಡಿದ್ದೀನಿ. ನಾವು ಇಂಗ್ಲೀಷ್ ಭಾಷೆಯಲ್ಲಿ ಬಂದಾಗ ಸ್ನೇಹಿತರೆ, ಸಬ್ಜೆಕ್ಟ್, ವರ್ಬ್, ಆಬ್ಜೆಕ್ಟ್ ಈ ರೀತಿಯಾಗಿ ನಾವು ವಾಕ್ಯವನ್ನು ಜೋಡಿಸ್ತೀವಿ, ನಮ್ಮೆಲ್ರಿಗೂ ಗೊತ್ತಿರುವಂಥದ್ದು. ಆದರೆ ಕನ್ನಡಕ್ಕೆ ಅನುವಾದ ಮಾಡಬೇಕಾದ್ರೆ ನೀವು ಕರ್ತೃಪದವನ್ನು ಹಾಗೆ ಇಟ್ಕೋತೀರಾ, ಸಬ್ಜೆಕ್ಟ್ನ ಹಾಗೆ ಇಟ್ಕೋತೀರಾ. ನೋಡಿ, ಇದನ್ನು ಈ ಮಧ್ಯಭಾಗಕ್ಕೆ ತರ್ತೀರಾ, ವರ್ಬ್ನ ಕೊನೆಗೆ ತರ್ತೀರಾ. ಈಗ ಉದಾಹರಣೆಗೆ ಇಲ್ಲೊಂದು ನಾವು ತಗೊಂಡಿದ್ದೀವಿ, science is developing day by day ಅಂತ. ಈಗ ನಾವು ಇದನ್ನು ಹಾಗೆ ಇಟ್ಕೋತೀವಿ, ಸೈನ್ಸ್ ಅನ್ನೋದನ್ನು ವಿಜ್ಞಾನ ಅಂತ, ಡೆವಲಪಿಂಗ್ ಅನ್ನೋದನ್ನು ಕೊನೆಗೆ ಹಾಕ್ತೀವಿ, ಡೇ ಬೈ ಡೇ ಅನ್ನೋದನ್ನು ಮಧ್ಯಕ್ಕೆ ಹಾಕ್ತೀವಿ. ದಿನದಿಂದ ದಿನಕ್ಕೆ ಇಲ್ಲಿಗೆ ಹಾಕಿದ್ವಿ, ಅಭಿವೃದ್ಧಿ ಆಗುತ್ತಿದೆ ಇಲ್ಲಿಗೆ ಹಾಕಿದ್ವಿ. ಇನ್ನೊಂದು ನೀವು ಗಮನಿಸಬೇಕು, ವಾಕ್ಯಗಳ ಕಾಲವನ್ನು ನೀವು ಬದಲಿಸಬೇಡಿ. ಆ ವಾಕ್ಯ ಯಾವುದ್ರಲ್ಲಿ ಕೊಟ್ಟಿದ್ದಾರೆ, ಭೂತಕಾಲದಲ್ಲಿ ಇದೆಯಾ, ವರ್ತಮಾನ ಕಾಲದಲ್ಲಿ, ಭವಿಷ್ಯತ್ ಕಾಲದಲ್ಲಿ, ಅದೇ ರೀತಿಯಾಗಿ ನೀವು ಕೂಡ ಭಾಷಾಂತರವನ್ನು ಮಾಡ್ತಾ ಬನ್ನಿ. ಆಮೇಲೆ ನಾನು ಹೇಳೋವಂಥದ್ದು ಏನಪ್ಪ ಅಂತಂದರೆ, ಪ್ರತಿ ಪದನೂ ಕೂಡ ಪ್ರತಿ ವಾಕ್ಯನೂ ಕೂಡ ಯಾರೂ ನೋಡೋದಿಲ್ಲ. ನಿಮ್ಗೆ ಯಾವ ಭಾಷೆನಲ್ಲಿ ಭಾಷಾಂತರ ಬರುತ್ತೋ ಖಂಡಿತ ಅದೇ ಭಾಷೆನಲ್ಲಿ ಭಾಷಾಂತರಿಸಿ, ಏನೂ ತೊಂದರೆ ಇಲ್ಲ. ನೀವು ಪದ ಇದು ತಪ್ಪಾಯ್ತಾ, ಇದಕ್ಕೆ ಬೇರೆ ಪದ ಬಳಸಬೇಕಿತ್ತ ಅಂತ ಯಾವುದೇ ರೀತಿ ಗೊಂದಲ ಮಾಡ್ಕೊಳ್ಬೇಡಿ. ನಿಮ್ಗೆ ಏನು ಸರಿ ಅನ್ಸುತ್ತೋ ಆ ಸಮಯದಲ್ಲಿ ಎಲ್ಲವನ್ನೂ ಕೂಡ ಬರಿತಾ ಬನ್ನಿ. ಆಮೇಲೆ ನಂತರ ಇನ್ನೊಂದು ವಾಕ್ಯವನ್ನು ತೆಗೆದುಕೊಂಡಿದ್ದೀವಿ. ನೋಡಿ, ಈ ವಾಕ್ಯದಲ್ಲೂ ಕೂಡ ಅದೇ ರೀತಿಯಾಗಿದೆ. It is creating problems faster than they can be solved.
ಇದು ಸಮಸ್ಯೆಗಳನ್ನು ಪರಿಹರಿಸುವುದಕ್ಕಿಂತ ವೇಗವಾಗಿ ಸೃಷ್ಟಿಸುತ್ತದೆ. ಇಲ್ಲಿ ನೋಡಿ, ಈ ಎರಡನೇ ಭಾಗ ಏನಿದೆ ಕೊನೆಗೋಯ್ತು, ಈ ಮೂರನೇ ಭಾಗ ಏನಿದೆ ಅದು ಮಧ್ಯಕ್ಕೆ ಬಂತು. ಈ ರೀತಿಯಾಗಿ ನಾವು ಇಂಗ್ಲೀಷ್ನಿಂದ ಕನ್ನಡಕ್ಕೆ ಭಾಷಾಂತರಿಸಬೇಕಾದ್ರೆ ಈ ಭಾಗ ಹಾಗೆ ಇರುತ್ತೆ, ಸಬ್ಜೆಕ್ಟ್ ಭಾಗ, ಆದರೆ ಈ ಎರಡು ಭಾಗಗಳು ಅದಲು ಬದಲು ಆಗತ್ತೆ. ವರ್ಬ್ ಜಾಗದಲ್ಲಿ ಕ್ರಿಯೆಯ, ಇಂಗ್ಲೀಷ್ನಲ್ಲಿ ಕ್ರಿಯೆಯ ಜಾಗದಲ್ಲಿ ನಮಗೆ ಕರ್ಮಪದ ಬಳಕೆಯಾಗತ್ತೆ. ಒಟ್ಟಾರೆ ಈ ಸಬ್ಜೆಕ್ಟ್ ಹಾಗೆ ಇರುತ್ತೆ, ಇನ್ನೆರಡು ಭಾಗಗಳಿದೆಯಲ್ಲ ಅದನ್ನು ನೀವು ಅದಲು ಬದಲು ಮಾಡಬೇಕು ಇಂಗ್ಲೀಷ್ನಿಂದ ಕನ್ನಡಕ್ಕೆ ಬರಬೇಕಾದ್ರೆ. ಸುಮಾರು 4 ಪುಟಗಳು ಭಾಷಾಂತರಕ್ಕೆ ಕೊಟ್ಟಿರ್ತಾರೆ. ಇಷ್ಟೊಂದು ಅಗತ್ಯ ಇಲ್ಲ, 2 ಪುಟದಲ್ಲಿ ನಿಮ್ಮ ಭಾಷಾಂತರ ಮುಗಿಯುತ್ತೆ. ನಂತರ ಬರೋಣ ಪತ್ರಲೇಖನ. ಪತ್ರಲೇಖನಕ್ಕೆ ಒಮ್ಮೊಮ್ಮೆ ನೋಡಿ ಅರ್ಧ ಪುಟ ಕೊಟ್ಟಿದ್ದಾರೆ, ಆದರೆ ಅರ್ಧ ಪುಟದಲ್ಲಿ ಪತ್ರಲೇಖನ ಪ್ರಾರಂಭ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನೀವೇನು ಮಾಡಿ, ಹೊಸ ಪುಟವನ್ನು ತೆಗೆದುಕೊಳ್ಳಿ, ಹೊಸ ಒಂದು ಪುಟವನ್ನು ತೆಗೆದುಕೊಳ್ಳಿ. ಇಲ್ಲಿ ನಾನು ಪತ್ರದ ಫಾರ್ಮೆಟ್ ಈಗಾಗಲೇ ಬಹಳಷ್ಟು ಸಲ ಹೇಳ್ಕೊಟ್ಟಿದ್ದೀನಿ. ಇಲ್ಲಿ ಫಾರ್ಮೆಟ್ ನೋಡ್ತಾ ಇದ್ದೀರಾ, ದಿನಾಂಕ ಬರೀತೀರಾ, ಇಂದ ಬರೀತೀರಾ, ಗೆ ಬರೀತೀರಾ, ಎಲ್ಲವೂ ಕೂಡ ಅವರೇ ಕೊಟ್ಟಿರ್ತಾರೆ. ಯಾವುದೇ ಕಾರಣಕ್ಕೂ ನೀವು ಹೆಸರನ್ನ ಬರೆಯೋಂಗಿಲ್ಲ. ಇಂದ ಏನೋ ಒಂದಷ್ಟು ಹೆಸರನ್ನ ಕೊಟ್ಟಿರ್ತಾರೆ, ಗೆ ಕೂಡ ಕೊಟ್ಟಿರ್ತಾರೆ, ಮಾನ್ಯರ ಬರೀತೀರಾ, ವಿಷಯ ಅಲ್ಲಿ ಕೋರಿ ಅಂತ ಕೊಟ್ಟಿರ್ತಾರೆ, ಆ ಹಿಂದಿನ ಭಾಗದೆಲ್ಲ ವಿಷಯ ಬರೀತೀರಾ, ಒಂದಷ್ಟು ವಿಷಯನ ಬರೀತೀರಾ. ಈ ಪುಟದ ಜೊತೆಗೆ ಇನ್ನೊಂದು ಅರ್ಧ ಪುಟ ಅಥವಾ ಇನ್ನೊಂದು ಪುಟವನ್ನು ನೀವು ಬಳಸ್ಕೊಳ್ಬೋದು. ಹಾಗಾಗಿ ಎಷ್ಟು ಅಂಕಗಳಿಗೆ ಕೊಟ್ಟಿದ್ದಾರೆ ಅನ್ನೋದು ಕೂಡ ಮುಖ್ಯ. ಪತ್ರಲೇಖನ ನಿಮಗೆ ನೋಡಿ 10 ಅಂಕಗಳಿಗೆ ಕೊಟ್ಟಿರೋದ್ರಿಂದ ಸುಮಾರು 1.5 ಪುಟನಾದರೂ ನೀವು ಬಳಸ್ಕೊಳ್ಳಿ. ಭಾಷಾಂತರ ಕೂಡ ಅಷ್ಟೇ 25 ಅಂಕ ಇದೆ. ನೀವು ಹೇಗೆ ಭಾಷಾಂತರಿಸಿದ್ರೂ ಕೂಡ 15 ಅಂಕ ಖಂಡಿತ ನಿಮಗೆ ಸಿಕ್ಕೇ ಸಿಗುತ್ತೆ. ಪ್ರಬಂಧದಲ್ಲಿ ನೀವು ಹೇಗೆ ಪ್ರಬಂಧ ಬರೆದ್ರೂ 15 ಅಂಕ ಕೊಡ್ತಾರೆ, ಹೇಗೆ ಭಾಷಾಂತರ ಮಾಡಿದ್ರು ಕೂಡ 15 ಅಂಕ ಸಿಗುತ್ತೆ. ಅದೇ ರೀತಿಯಾಗಿ ಪತ್ರಲೇಖನ ಕೂಡ ಅಷ್ಟೇ 10 ಅಂಕ ಇದೆ. ನೀವು ಹೇಗೆ ಬರೆದ್ರೂ ಕೂಡ 8 ಅಂಕ ಅಂತೂ ಕೊಟ್ಟೇ ಕೊಡ್ತಾರೆ. ನಂತರ ಬರೋಣ ಗಾದೆಗಳನ್ನು ವಿಸ್ತರಿಸಿ ಅಂತ. ನಾನು ಈಗಾಗಲೇ ಹೇಳಿದ್ದೀನಿ ಹೇಗೆ ಅಂತ. ಇಲ್ಲಿ ಕುಳಿತು ಉಣ್ಣುವವನಿಗೆ ಕುಡಿಕೆ ಹೊನ್ನು ಸಾಲದು ಅಂತ ಒಂದು ಕೊಟ್ಟಿದ್ದಾರೆ. ಒಂದು ಗಾದೆಗೆ ನೋಡಿ ಸ್ನೇಹಿತರೆ 5 ಅಂಕಗಳನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾವು ಒಂದು ಪುಟ ಬರೀಲೇಬೇಕು. ನೋಡಿ, ಇಷ್ಟು ಒಂದು ಪುಟವನ್ನು ಕೊಟ್ಟಿರ್ತಾರೆ. ಆ ಪುಟದಲ್ಲಿ ಒಂದು 4 ಸಾಲುಗಳು ಪೀಠಿಕೆ, ಅದಾದಮೇಲೆ ಗಾದೆಯ ಅರ್ಥ ಒಂದು 3-4 ಸಾಲು, ನಂತರ ಅದರ ವಿವರಣೆ ಒಂದಷ್ಟು ಸಾಲುಗಳು. ಒಟ್ಟಾರೆ ಆ ಪುಟವನ್ನು ಮುಗಿಸಿ 5 ಅಂಕಗಳಿರುತ್ತೆ. ಈ ರೀತಿಯಾಗಿ ನೋಡಿ, ನಿಮಗೆ ಏನು ಅದ್ರ ಬಗ್ಗೆ ಹೆಚ್ಚಿನದಾಗಿ ಗೊತ್ತಾಗ್ಲಿಲ್ವಾ, ಅದೇ ಸಾಲುಗಳನ್ನು ಮತ್ತೆ ಬರೋದ್ರು ಕೂಡ ಏನು ತೊಂದರೆ ಆಗಲ್ಲ, ಮತ್ತೆ ಮತ್ತೆ ಅದೇ ಸಾಲುಗಳನ್ನು ಬರಿಬೋದು, ಬರೀರಿ. ನಂತರ ನೋಡಿ, ನುಡಿಗಟ್ಟುಗಳನ್ನು ಕೊಟ್ಟು ನಿಮ್ಮ ಸ್ವಂತ ವಾಕ್ಯಕ್ಕೆ ಬರೀರಿ, ಅರ್ಥ ವಿವರಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಏನು ಮಾಡಿದ್ದಾರೆ ಅಂತಂದರೆ 2 ನುಡಿಗಟ್ಟನ್ನು ಕೊಟ್ಟಿದ್ದಾರೆ. ಒಟ್ಟಾರೆ 3 ಅಂಕಗಳನ್ನ ಇಟ್ಟಿದ್ದಾರೆ. ನೀವು ವಾಕ್ಯ ಬರೆಯೋದಕ್ಕೆ 2 ಅಂಕಗಳು, ಜೊತೆಗೆ ಅದರ ಅರ್ಥ ವಿವರಿಸೋದಕ್ಕೆ 1 ಅಂತ ಕೊಟ್ಟಿದ್ದಾರೆ. ನಿಮಗೆ ಅರ್ಥ ಇದೇ ಪದದಲ್ಲಿ ಬರಿಬೇಕು ಅಂತ ಏನಿಲ್ಲ, ನಿಮಗೇನು ಅನ್ಸುತ್ತೋ ಆ ಭಾಷೆನಲ್ಲೂ ಕೂಡ ಬರಿಬಹುದು. ಮೊರೆ ಹೋಗು ಅಂತಂದರೆ ಉಪಕಾರವನ್ನು ಬೇಡುವಂಥದ್ದು, ಅಂದರೆ ಬೇಡಿಕೊಳ್ಳುವಂಥದ್ದು ಅಂತ ಕೂಡ ಬರಿಬೋದು.
ಉದಾಹರಣೆಗೆ ಒಂದು ವಾಕ್ಯವನ್ನು ನಾನು ಇಲ್ಲಿ ತೋರಿಸಿದ್ದೀನಿ, ಅದೇ ಥರ ನೀವು ವಾಕ್ಯವನ್ನು ಬಳಸಬೇಕು. ಜೊತೆಗೆ ಆ ಕೊಟ್ಟಿರುವಂಥ ನುಡಿಗಟ್ಟಿಗೆ ನೀವು ವಾಕ್ಯವನ್ನು ರಚನೆ ಮಾಡಬೇಕು. ಅದೇ ರೀತಿಯಾಗಿ ಮತ್ತೊಂದು ಹೇಳಿದರೆ ಕಾಲಿಗೆ ಬುದ್ಧಿ ಹೇಳು ಅಂತ, ಓಡಿ ಹೋಗುವಂಥ ಅದರರ್ಥ. ಒಂದು ಉದಾಹರಣೆ ಕೂಡ ನಾನಿಲ್ಲಿ ಕೊಟ್ಟಿದ್ದೇನೆ. ನಂತರ ಸಾಹಿತ್ಯಕ್ಕೆ ಸಂಬಂಧಿಸಿದ ಒಂದಷ್ಟು ಪ್ರಶ್ನೆಗಳನ್ನು ಕೇಳಿದರೆ, ಇದು ಸರಳವಾಗಿದ್ದು ನೀವಾಗಲೇ ಓದಿದ್ದೀರಾ ಬರೀರಿ, ಇಲ್ಲಾಂದರೆ ಖಂಡಿತ ಏನು ತೊಂದರೆ ಇಲ್ಲ. ಯಾಕೆಂದರೆ 4 ಅಂಕ ಕಷ್ಟ ಇಲ್ಲಿರೋದು. ನೀವು ಪತ್ರದಲ್ಲಿ ಈಗಾಗಲೇ 6-8 ಅಂಕ ತೊಗೊಂಡಿದ್ದೀರಾ, ಪ್ರಬಂಧದಲ್ಲಾಗಲೇ 15 ಅಂಕ ತೊಗೊಂಡಿದ್ದೀರಾ, ಇನ್ನು ಪ್ರೆಸ್ ರೈಟಿಂಗಲ್ಲಿ 15 ಅಂಕ, ಪ್ಯಾಸೇಜಲ್ಲಿ 15 ಅಂಕ ತೊಗೊಂಡಿದ್ದೀರಾ, 15, 20 ಇವೆಲ್ಲ ಆಗಲೇ ನೀವು ಪಾಸ್ ಆಗಿರ್ತೀರ, 50ಕ್ಕೂ ಹೆಚ್ಚು ಅಂಕ ಗಳಿಸಿರ್ತೀರ. ಇದು ನಿಮಗೆ ಅಗತ್ಯ ಅಂದರೆ ಅಂತಂದರೆ ನಿಮ್ಗೆ ಗೊತ್ತಿದ್ರೆ ಬರೀರಿ, ಇಲ್ಲಾಂದರೆ ಈ ಒಂದು ಅಂಕದ ಪ್ರಶ್ನೆಗೆ ಹೆಚ್ಚೇನು ಗೊಂದಲ ಮಾಡ್ಕೊಳ್ಬೇಡಿ. ಇಲ್ಲಿದು ಒಂದಷ್ಟು ಪ್ರಶ್ನೆಗಳನ್ನು ಕೇಳಿದರೆ, ಕನ್ನಡದ ಮೊದಲ ಶಾಸನ ಹಲ್ಮಿಡಿ, ಇದನ್ನು ವಾಕ್ಯ ರೂಪದಲ್ಲಿ ಬರೀರಿ, ಯಾಕೆಂದರೆ ಭಾಷೆ ಅಲ್ವಾ, ವಾಕ್ಯ ರೂಪದಲ್ಲಿ ಬರೀರಿ. ನಂತರ ಗಿರಿಜಾ ಕಲ್ಯಾಣ ಹರಿಹರ ಬರೆದಂಥ ಕಾವ್ಯ. ಇನ್ನು ಅಂಕಿತ ನಾಮದ ಬಗ್ಗೆ ಅಕ್ಕ ಮಹಾದೇವಿಯವರ ಅಂಕಿತ ಚನ್ನಮಲ್ಲಿಕಾರ್ಜುನ. ನೀವು ಅಂಡರ್ಲೈನ್ ಮಾಡಿ ಸಿಂಗಲ್ ಯುನೈಟೆಡ್ ಕಾಮದಲ್ಲಿ ತೋರಿಸಿ ನಿಮ್ಮ ಉತ್ತರಗಳನ್ನು. ಗೊತ್ತಿದ್ರೆ ಬರೀರಿ, ಇಲ್ಲಾಂದರೆ ಏನೂ ಪರವಾಗಿಲ್ಲ. ಇದು ಬಿಡೋದ್ರಿಂದ ಏನು ನಿಮ್ಮ ಅಂಕಗಳೇನೂ ಕಡಿಮೆ ಆಗೋದಿಲ್ಲ. ನಂತರ ತತ್ಸಮ ತದ್ಭವಗಳನ್ನು ಕೇಳಿದ್ದಾರೆ. ಇದು ಕೂಡ ಸರಳವಾಗಿರುತ್ತೆ, ಆದರೆ ನೀವು ಎಷ್ಟು ಗೊತ್ತೋ ಅಷ್ಟು ಬರಿಬೋದು. ಯಾಕೆಂದರೆ ಇದು ಕೂಡ ಒಂದು ಅಂಕದ ಪ್ರಶ್ನೆಗಳು. ಇದರಲ್ಲಿ ನೀವೇನು ಗೊತ್ತಿದ್ರೆ ಬರೀತೀರ, ಇದು ಸ್ಕೋರ್ ಆಗತ್ತಷ್ಟೇ. ಆದರೆ ನೀವು ಪಾಸ್ ಆಗಬೇಕು ಅಂದರೆ ನಾನು ಹೇಳಿದ್ನಲ್ಲ, précis writing, essay writing, letter writing, passage ಮತ್ತು ಇದಿಷ್ಟು ಇಂಪಾರ್ಟೆಂಟು. ಅದನ್ನು ಅಟೆಂಡ್ ಮಾಡಿದ್ದೀರಾ ಅಂದರೆ ಖಂಡಿತ ನೀವು ಪಾಸ್ ಆಗೇಬೇಕು. ತ್ಯಾಗ, ನಂತರ ಬ್ರಹ್ಮ, ಯಾತ್ರೆ, ಸಹಸ್ರ ಈ ಪದಗಳನ್ನು ಕೊಟ್ಟಿದ್ದಾರೆ. ನಂತರ ಬಿಡಿಸಿ ಬರೆಯೋದಕ್ಕೆ ಕೊಟ್ಟಿದ್ದಾರೆ. ಬಿಡಿಸಿ ಬರೆಯೋದ್ರಲ್ಲಿ ಎರಡು ಥರ ಇರುತ್ತೆ ಸ್ನೇಹಿತರೆ. ಒಂದು ಸಂಧಿ ಪದವನ್ನು ಬಿಡಿಸಿ ಬರೆಯೋದೇ ಬೇರೆ ರೀತಿ, ಸಮಾಸ ಪದಗಳನ್ನು ಬಿಡಿಸಿ ಬರೆಯೋದೇ ಬೇರೆ ರೀತಿ. ನೋಡಿ, ಅಲ್ಲಿಗೊಯ್ಯದೆ, ಅಲ್ಲಿಗೆ ಪ್ಲಸ್ ಒಯ್ಯದೆ ಅಂತ ಬಿಡಿಸ್ತೀವಿ. ಅದೇ ಕೆಳಗಡೆದು ಬನ್ನಿ, ಬೆಟ್ಟದ ಅವರೆ, ಬೆಟ್ಟ ಪ್ಲಸ್ ತಾವರೆ ಅಂತ ಸಂಧಿಯಲ್ಲಿ ಬಿಡಿಸಿದ್ರೆ ಸಮಾಸದಲ್ಲಿ ಬೆಟ್ಟದ ತಾವರೆ ಅಂತ ಬಿಡಿಸ್ತೀವಿ. ಎರಡೂ ಕೂಡ ಸರಿ ಉತ್ತರನೇ. ನಿಮಗೆ ಅಲ್ಲಿ ಏನು ಅನ್ಸುತ್ತೋ ಅದನ್ನು ಬಿಡಿಸ್ತಾ ಬನ್ನಿ. ಇದಕ್ಕೂ ಕೂಡ ಹೆಚ್ಚಿನ ಅಂಕಗಳಿಲ್ಲ, ಇದ್ರ ಬಗ್ಗೆ ಕೂಡ ಗೊಂದಲ ಬೇಡ. ನೋಡಿ, ಈ ರೀತಿ ಬಿಡಿಸ್ತಾ ಬನ್ನಿ. ನಿಮ್ಗೆ ಏನು ಸರಿ ಅನ್ಸುತ್ತೋ ಅದನ್ನು ಬಿಡಿಸಿ. ಇಲ್ಲೇನು ನೆಗೆಟಿವ್ ಮಾರ್ಕ್ ಅಂತ ಏನೂ ಇರೋದಿಲ್ಲ. ನಿಮ್ಗೆ ಏನು ಸರಿ ಅನ್ಸುತ್ತೋ ಅದನ್ನು ಬರಿತಾ ಬನ್ನಿ. ನಂತರ ನೋಡಿ, ಪದಗಳ ಅರ್ಥವನ್ನು ಕೊಟ್ಟಿದ್ದಾರೆ. ಅರ್ಥ ಗೊತ್ತಿದ್ರೆ ಬರೀರಿ, ಅಥವಾ ಸಮಾನಾರ್ಥಕ ಪದವನ್ನೇ ಅರ್ಥವಾಗಿ ಕೂಡ ಬರಿಬೋದು. ಸಂಕುಲ ಅಂತ ಕೊಟ್ಟಿದ್ದಾರೆ, ಗುಂಪು ಸಮೂಹ ಅಂತ ಗೊತ್ತಿತ್ತಾ ಬರೀರಿ. ಇಲ್ಲಾಂದರೆ ಆ ಪದಗಳ ಒಂದು ಶಬ್ದ ಕೇಳಿರ್ತೀರ, ಪ್ರಾಣಿ ಸಂಕುಲ ಅಂತ, ಅದ್ ನೆನ್ಪಿಟ್ಕೊಂಡು ಬೇಕಿದ್ರೆ ಸಮಾನಾರ್ಥಕ ಪದ ಕೂಡ ಬರೀರಿ. ನೋಡಿ, ಅದೇ ಥರ ರವ, ಕಡಲು, ವದನ, ದಕ್ಷತೆ ಈ ರೀತಿಯಾಗಿ ಕೇಳಿದ್ದಾರೆ. ನಂತರ ವಿರುದ್ಧಾರ್ಥಕ ಪದಗಳನ್ನು ಕೇಳಿದರೆ ಒಂದು 5 ಕೇಳಿರ್ತಾರೆ, ನೀವು ಖಂಡಿತ 2-3ಕ್ಕಾದರೂ ನೀವು ಉತ್ತರಿಸ್ತೀರಾ. ಉನ್ನತಿ ಕೇಳಿದರೆ ಪುರಾತನ, ಉತ್ಸಾಹ, ವೀರ, ಪ್ರಕ್ಷುಬ್ಧ, ಇದನ್ನೇ ಬರಿಬೇಕು ಅಂತ ಖಂಡಿತ ಏನೂ ಇಲ್ಲ. ನಾನು ಪ್ರಕ್ಷುಬ್ಧ ಹಾಗೆ ಶಾಂತ ಬರೆದಿರೋ ಕಡೆ ನೀವು ಬೇರೆ ಕೂಡ ಉತ್ತರವನ್ನು ಬರಿಬಹುದು, ಅದಕ್ಕೂ ಕೂಡ ಅಂಕಗಳನ್ನು ಕೊಡ್ತಾರೆ.
ಒಂದು ಪದಕ್ಕೆ ಅನೇಕ ಸಮಾನಾರ್ಥಕ ಪದಗಳು ಇರುತ್ತೆ, ವಿರುದ್ಧ ಪದಗಳು ಕೂಡ ಒಂದಕ್ಕಿಂತ ಹೆಚ್ಚು ವಿರುದ್ಧ ಪದಗಳು ಕೂಡ ಬರುತ್ತೆ. ಇದಿಷ್ಟೇ ಸ್ನೇಹಿತರೆ. ನಂತರ ಚಿತ್ತು ಬರಹಕ್ಕಾಗಿ ಅಂತ ಒಂದಷ್ಟು ಸ್ಥಳವನ್ನು ಕೊಟ್ಟಿರ್ತಾರೆ. ನಿಮ್ಗೇನಾದರೂ ಬೇಕಂದರೆ ಒಂದು ಪ್ರಬಂಧದ ಮಾದರಿ ಇರ್ಬೋದು, ಇದಿರ್ಬೋದು ನೋಡಿ, ಚಿತ್ತು ಬರಹಕ್ಕಾಗಿ ಅಂತ ಬಹಳಷ್ಟು ಪೇಜ್ಗಳನ್ನು ಕೊಟ್ಟಿರ್ತಾರೆ. ಇದಿಷ್ಟು ಕೂಡ ಒಂದು ಮಾಡೆಲ್ ಪೇಪರು ಮತ್ತು ಅದಕ್ಕೆ ಕೀ ಆನ್ಸರ್ ಮಾಡಿರೋದನ್ನು ತೋರಿಸುತ್ತೆ, ಯಾವ ರೀತಿ ಬರೀಬೇಕು ಅಂತ ಹೇಳ್ಬಿಟ್ಟು. ಒಟ್ಟಾರೆ ಮೂರು ಅಂಶ ನೆನಪಿರಲಿ ನಿಮಗೆ. ಅಂದವಾದ ಬರವಣಿಗೆಯಲ್ಲಿ ಬರವಣಿಗೆ ಸ್ವಲ್ಪ ದಪ್ಪಾಕ್ಷರದಲ್ಲಿರಲಿ, ಜೊತೆಗೆ ಪುಟಗಳನ್ನು ಕೂಡ ತುಂಬಿಸ್ತಾ ಬನ್ನಿ. ಇವು ಮೂರು ಕೂಡ ತುಂಬ ಮುಖ್ಯ. ಮತ್ತು ಒಂದು ಅಂಕದ ಪ್ರಶ್ನೆಗೆ ಹೆಚ್ಚು ಗೊಂದಲ ಮಾಡ್ಕೋಬೇಡಿ, ತಲೆ ಕೆಡಿಸ್ಕೋಬೇಡಿ. 10, 15, 20 ಅಂಕಗಳಿಗೆ ನೀವು ಬರೆದ್ರೆ ಹೆಚ್ಚಿನದಾಗಿ ಸಾಕಾಗುತ್ತೆ. ಒಂದು ಅಂಕದ ನಿಮ್ಗೆ ಗೊತ್ತಿದ್ರೆ ಬರೀರಿ ಅಥವಾ ಅದನ್ನು ಬಿಡಿ. ಅದೇ ರೀತಿಯಾಗಿ ಒಂದಷ್ಟು ಮೂರು ಪ್ರಶ್ನೆ ಪತ್ರಿಕೆಗಳಿದೆ, ಅದನ್ನು ಕೂಡ ನಿಮ್ಮೊಟ್ಟಿಗೆ ಹಂಚ್ಕೊಳ್ತಾ ಬರ್ತೀನಿ.
ಪತ್ರಿಕೆಯನ್ನು ತೆಗೆದುಕೊಳ್ಳೋಣ. ಮತ್ತೊಂದು ಕಡ್ಡಾಯ ಕನ್ನಡ ಪತ್ರಿಕೆ. ಇಲ್ಲಿ ಪ್ರಬಂಧವಾಗಿ ಸಮಯದ ಬೆಲೆ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆ ಪೀಠಿಕೆಯಲ್ಲಿ ನಾವು ಸಮಯದ ಬೆಲೆಗೆ ಸಂಬಂಧಿಸಿದಂತೆ ಯಾವುದಾದ್ರೂ ನುಡಿಮುತ್ತುಗಳಿದ್ದರೆ, ಜೊತೆಗೆ ಪದ್ಯದ ಸಾಲುಗಳಿದ್ದರೆ, ಕವಿಯ ವಾಣಿ ಇದ್ದರೆ ಅದನ್ನು ಇಲ್ಲಿ ತೋರಿಸ್ಬೋದು, ಬರಿಬಹುದು. ಅಥವಾ ಅದೇನೂ ನೆನಪಲ್ಲಿಲ್ಲ ಅಂದರೆ ನೀವು ಸಹಜವಾಗಿ ನಿಮ್ಮ ಪ್ರಬಂಧವನ್ನು ಪ್ರಾರಂಭ ಮಾಡ್ಬೋದು. ಅದಕ್ಕೆ ಸಂಬಂಧಪಟ್ಟಂತೆ ಸಮಯಕ್ಕೆ ಯಾಕೆ ನಾವು ಬೆಲೆ ಕೊಡಬೇಕು ಅಂತ ಒಂದಷ್ಟು ಪಾಯಿಂಟ್ಸನ್ನು ನೀವು ಮಾಡ್ಕೊಳ್ತಾ ಬನ್ನಿ. ಪ್ರಶ್ನೆ ಸಂಖ್ಯೆ ಎರಡನೇದಾಗಿ ಪ್ಯಾಸೇಜನ್ನು ಕೊಟ್ಟಿದ್ದಾರೆ. ಈಗಾಗಲೇ ನಾನು ಹೇಳಿದೆ, ಪ್ಯಾಸೇಜ್ನಲ್ಲಿ 5 ಅಂಕಗಳಿಗೆ ಒಂದು ಪ್ರಶ್ನೆ ಇರೋ ಕಾರಣ ನೀವು 2-3 ಸಾಲುಗಳಲ್ಲಿ ಉತ್ತರ ಬರಿಬೇಡಿ, ಇನ್ನಷ್ಟು ಸಾಲುಗಳನ್ನು ಬರಿತಾ ಬನ್ನಿ. 5-6 ಸಾಲುಗಳಾದರೂ ಬರಿತಾ ಬನ್ನಿ ಒಂದೊಂದು ಪ್ರಶ್ನೆಗೆ. ಇದನ್ನು ನಾವು ನೋಡ್ತಾ ಹೋಗೋಣ. ಈ ರೀತಿಯಾಗಿ ಪ್ಯಾಸೇಜನ್ನು ಕೊಡಲಾಗಿದೆ, ನೋಡ್ಬೋದು ನೀವು. ಅಬ್ದುಲ್ ಕಲಾಂ ಅವ್ರ ಬಗ್ಗೆ, ಅವರ ಜೀವನದ ಬಗ್ಗೆ ಕೊಟ್ಟಿರುವಂಥ ಒಂದು ಚಿತ್ರಣ ಇಲ್ಲಿ ನಾವು ಕಾಣಿಸ್ತೇವೆ. ಈ ರೀತಿಯಾಗಿ ಅವರ ವಿದ್ಯಾಭ್ಯಾಸ ಕೊಟ್ಟಿದ್ದಾರೆ, ಅವರ ಒಂದು ಶಿಕ್ಷಣ, ಅವರ ಒಂದು ಸಾಧನೆ ಎಲ್ಲವನ್ನು ಕೊಟ್ಟಿದ್ದಾರೆ. ಪ್ರಶ್ನೆ ಬಂತು, ಕಲಾಂರವರ ಬದುಕಿನ ಮಂತ್ರ ಯಾವುದು? ಇದು ಎರಡೇ ಸಾಲಲ್ಲಿ ಉತ್ತರ ಇರುತ್ತೆ, ಆದರೆ ನೀವು ಎರಡು ಸಾಲು ಬರೆಯೋಂಗಿಲ್ಲ, ಇನ್ನೊಂದಷ್ಟು ಸಾಲುಗಳನ್ನು ಸೇರಿಸಿ ಬರೀಬೇಕು. ಇಂಪಾರ್ಟೆಂಟ್ ಉತ್ತರಕ್ಕೆ ಅಂಡರ್ಲೈನ್ ಕೂಡ ಮಾಡಬಹುದು. ಇಷ್ಟು ಸ್ಥಳವನ್ನು ಕೊಟ್ಟಿರ್ತಾರೆ, ಒಂದು ಮುಕ್ಕಾಲಾದರೂ ನೀವು ಅದನ್ನು ಬಳಸ್ಕೊಳ್ತಾ ಬನ್ನಿ. ಕಲಾಂರವರು ತಾವು ಆತ್ಮಕಥೆ ಬರೆದದ್ದು ಏತಕ್ಕಾಗಿ? ಇವೆಲ್ಲವೂ ಕೂಡ ಸರಳವಾದಂಥ ಪ್ರಶ್ನೆಗಳು, ಎರಡೇ ಎರಡು ಸಾಲಲ್ಲಿ ಉತ್ತರಿಸುವಂತಿರುತ್ತೆ. ಕಲಾಂರವರು ಬಂಡೆಗಳ ಬಸಿರಲ್ಲಿ ಕಂಡದ್ದೇನು? ಈ ರೀತಿಯಾಗಿ ಸ್ನೇಹಿತರ ಪ್ರಶ್ನೆಗಳನ್ನು ಕೊಡಲಾಗಿದೆ. ಸುಲಭವಾಗಿರುತ್ತೆ, ಸರಳವಾಗಿರುತ್ತೆ, ಬರ್ಕೊತ ಹೋಗ್ಬೋದು. ನಂತರ ಮುಂದಿನ ಪ್ರಶ್ನೆಯಾಗಿ ನಾವು ನೋಡೋದಾದರೆ ಇದನ್ನು ಕೂಡ ಹೇಳಿದ್ದೀನಿ, ಪ್ರೆಸ್ಸಿ ರೈಟಿಂಗ್. ಇಲ್ಲೊಂದು ಕಥೆಯನ್ನು ಕೊಡಲಾಗಿದೆ. ಇದು ಸುಮಾರು ನಾನು ಹೇಳಿದ್ದೆ 25 ಅಂಕಗಳಿಗೆ ಕೊಟ್ಟಿದ್ದಾರೆ. 200 ಶಬ್ದಗಳಿರೋದನ್ನು ನಾವು ಎಷ್ಟು ಶಬ್ದಕ್ಕೆ ಬರಬೇಕು? 100 ಶಬ್ದಗಳಿಗೆ ಬರಿತಾ ಬರ್ಬೋದು. ಪ್ರಮುಖ ಅನಿಸಿದಂತಹ 100 ಶಬ್ದಗಳನ್ನು ನೀವು ಬರಿತಾ ಬನ್ನಿ.
ಈ ರೀತಿಯಾಗಿ ಸಂಭಾಷಣೆ ರೀತಿಯಲ್ಲಿರುತ್ತಲ್ಲ, ಅದನ್ನು ಕತೆ ರೂಪದಲ್ಲಿ ಒಟ್ಟಾರೆ ಸಾರಾಂಶವಾಗಿ ಕೂಡ ಬರಿತಾ ಬನ್ನಿ. ಈ ರೀತಿಯಾಗಿ ತುಂಬ ಸರಳ ಸಂಕ್ಷಿಪ್ತವಾಗಿ ಬರೆಯೋದೇನು ತುಂಬ ಕಷ್ಟ ಆಗಲ್ಲ. ಅದಾದ ನಂತರ ನಮಗೆ ಭಾಷಾಂತರ. ಭಾಷಾಂತರಿಸ್ಬೇಕಾದ್ರೆ ಒಂದಷ್ಟು ಅಂಶಗಳನ್ನು ನೆನ್ಪಿಟ್ಕೊಳ್ಳೋಕೆ ಹೇಳಿದೆ, ಅದನ್ನು ಆಧರಿಸ್ಕೊಂಡು ಭಾಷಾಂತರ ಮಾಡ್ತಾ ಬನ್ನಿ. ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಭಾಷಾಂತರವನ್ನು ಮಾಡ್ತಾ ಬನ್ನಿ. ಸರಿಯಾದ ಒಂದು ಸಮಾನಾರ್ಥಕ ಪದನೇ ಹುಡ್ಕೋತಾ ಕೂತ್ಕೋಬೇಡಿ. ನಿಮ್ಗೆ ಏನು ಅನಿಸುತ್ತೋ ಆ ಭಾಷಾಂತರವನ್ನು ಸರಳವಾಗಿ ಬರೀರಿ. ಇಷ್ಟು ಜಾಗವನ್ನು ಕೊಡಲಾಗಿದೆ. ನಂತರ ಬನ್ನಿ, ವಿಷಯವನ್ನು ಕುರಿತು 100 ಪದಗಳಿಗೆ ಮೀರದಂತೆ ಪತ್ರಿಕಾ ಸಂಪಾದಕರಿಗೆ ಒಂದು ಪತ್ರ ಬರೆಯೋದಕ್ಕೆ ಹೇಳಿದ್ದಾರೆ. ಈಗಾಗಲೇ ಪತ್ರದ ಒಂದು ಮಾದರಿಯನ್ನು ಹೇಳ್ಕೊಟ್ಟಿದ್ದೀವಿ. ಆ ಪತ್ರದ ಮಾದರಿಯಲ್ಲಿ ಒಂದು ಪತ್ರ ರಚನೆ ಮಾಡಿದ್ರೆ ಆಯಿತು, ಅಂಕಗಳು ಸರಳವಾಗಿ ಸಿಗ್ತಾ ಬರುತ್ತೆ. ಅರ್ಥ ಸ್ವಾರಸ್ಯವನ್ನು ಬರೆಯಿರಿ ಅಂತ ಇದೆ. ನೀತಿಯು ಜಾತಿಗಿಂತ ಶ್ರೇಷ್ಠ. ಇಲ್ಲಿ ಅರ್ಥ ಸ್ವಾರಸ್ಯ ಅಂದರೆ ಇದನ್ನು ವಿಸ್ತರಿಸ್ತಾ ಬರುವಂಥದ್ದು ಈ ಒಂದು ಗಾದೆಯನ್ನು ಈಗಾಗಲೇ ಇದನ್ನು ಕೂಡ ನಾವು ಹೇಳಿದ್ದೀವಿ. ಅದೇ ರೀತಿ ಹಿತ್ತಲ ಗಿಡ ಮದ್ದಲ್ಲ ಅನ್ನುವಂಥದ್ದು ಕೊಟ್ಟಿದ್ದಾರೆ. ನಂತರ ಬರೋಣ, ನುಡಿಗಟ್ಟುಗಳಿಗೆ ಅರ್ಥವನ್ನು ಬರೆದು ಸ್ವಂತ ವಾಕ್ಯದಲ್ಲಿ ಬಳಕೆ ಮಾಡೋಕ್ಕೆ ಹೇಳಿದ್ದಾರೆ. ತಲೆ ಮೇಲೆ ಚಪ್ಪಡಿ ಎಳೆ ಅನ್ನುವಂಥದ್ದು. ಅದೇ ರೀತಿಯಾಗಿ ಮೈಗೆ ಹತ್ತು ಅನ್ನುವಂಥದ್ದು ಕೊಟ್ಟಿದ್ದಾರೆ. ನಂತರ ಒಂದೊಂದು ಅಂಕದ ಪ್ರಶ್ನೆಗಳನ್ನು ಕೇಳಲಾಗಿದೆ. ಸಾಹಸ ಭೀಮ ವಿಜಯ ಅಥವಾ ಗದಾಯುದ್ಧ ಯಾರ ಕೃತಿ? ರನ್ನನ ಕೃತಿ. ಜೈಮಿನಿ ಭಾರತ ಯಾವ ಷಟ್ಪದಿಯಲ್ಲಿದೆ? ನೋಡಿ, ಇದು ಪಟ್ಟಿನೇ ಕೊಟ್ಟಿದ್ದೀನಿ ಪುಸ್ತಕದಲ್ಲಿ. ಜೊತೆಗೆ ನಿನ್ನೆಯ ವಿಡಿಯೋದಲ್ಲಿ ಕೂಡ ಇದೆ ಷಟ್ಪದಿ ಕೃತಿಗಳಲ್ಲಿ ಜೈಮಿನಿ ಭಾರತ ಯಾವ ಷಟ್ಪದಿಯಲ್ಲಿದೆ, ಅಕ್ಕ ಮಹಾದೇವರ ವಚನಗಳ ಅಂಕಿತವೇನು, ಪುರಂದರದಾಸರ ಪೂರ್ವಾಶ್ರಮದ ಹೆಸರೇನು. ಇಷ್ಟು ಪ್ರಶ್ನೆಗಳಿಗೆ ಉತ್ತರ ಎಷ್ಟಕ್ಕೆ ಬರುತ್ತೋ ನೀವು ಅಷ್ಟಕ್ಕೆ ಬರಿತಾ ಬನ್ನಿ. ನಂತರ ತತ್ಸಮ ತದ್ಭವ, ಮೃಗ ಮಿಗ, ನೋಡಿ ಬೇಸಿಗೆ ವೈಶಾಖ, ಬೊಮ್ಮ ಬ್ರಹ್ಮ, ಅಂಚೆ, ಈ ರೀತಿಯಾಗಿ ಒಂದಷ್ಟು ಪದಗಳನ್ನು ಕೊಟ್ಟಿದ್ದಾರೆ. ಮತ್ತು ಬಿಡಿಸಿ ಬರೆಯೋದಕ್ಕೆ ಕೊಟ್ಟಿದ್ದಾರೆ. ಇದೆಲ್ಲ ಪ್ರಶ್ನೆ ಪತ್ರಿಕೆ ನಾನು ಗ್ರೂಪಿಗೆ ಹಾಕ್ತೀನಿ. ಇವೆಲ್ಲವೂ ಕೂಡ ಒಂದು ಅಂಕದ್ದು. ನಮ್ಗೆ ಬೇಕಾಗಿರೋದು ಯಾವುದು? ಪ್ರೆಸ್ಸಿ ರೈಟಿಂಗು. ನಂತರ ಅರ್ಥ ಬರೆಯೋದಕ್ಕೆ ಹೇಳಿದ್ದಾರೆ ನೋಡಿ, ಇದನ್ನು ಕಡಲು, ತೃಷೆ, ಈ ರೀತಿಯ ಪದಗಳನ್ನು ಕೊಟ್ಟಿದ್ದಾರೆ. ಅನಲ, ಇನ, ಮಾಹೆ. ನಮ್ಗೆ ಬೇಕಾಗಿರೋದು ಪ್ರೆಸ್ಸಿ ರೈಟಿಂಗ್ ಒಂದು, ಪ್ರಬಂಧ ಒಂದು. ನೋಡಿ, ನಮಗೆ ಬೇಕಾಗಿರೋದು ಪ್ರಬಂಧ, ಪತ್ರ, ಗಾದೆ, ಆಮೇಲೆ ಭಾಷಾಂತರ, ನಂತರ ಪತ್ರಲೇಖನ. ಪತ್ರಲೇಖನ ಆಯಿತು, ಗಾದೆ ಆಯಿತು, ಪ್ರಬಂಧ, ಭಾಷಾಂತರಿಸೋದು ಮತ್ತು ಪ್ರೆಸ್ಸಿ ರೈಟಿಂಗು, ಪ್ಯಾಸೇಜು. ಇಷ್ಟರಲ್ಲೇ ನೀವು 70 ಅಂಕಗಳಿಗಿಂತ ಹೆಚ್ಚು ಅಂಕ ಪಡ್ಕೊಳ್ತೀರ.
ಇದಿಷ್ಟು ಕೂಡ ಇನ್ನೊಂದು ಪತ್ರಿಕೆ ಆಯಿತು. ಮತ್ತೊಂದು ಪತ್ರಿಕೆಯನ್ನು ನೋಡೋಣ. ನೋಡಿ, ಇಲ್ಲಿ ಕೊಟ್ಟಿರುವಂಥ ಪ್ರಬಂಧ ಹಳೆಯ ಸಂಸ್ಕೃತಿಯ ಅಳಿವು ಉಳಿವು. ನಮ್ಮ ಸಂಸ್ಕೃತಿ ಅದರ ಅಳಿವು ಹೇಗಾಗ್ತಿದೆ, ಅದನ್ನು ಉಳಿಸ್ಬೇಕು ಅಂದರೆ ನಾವೇನೆಲ್ಲ ಮಾಡಬೇಕು, ಇದನ್ನು ಕೂಡ ನೀವು ಪ್ಯಾರಾಗಳು ಮಾಡ್ತಾ ಬನ್ನಿ. ನಂತರ ಪ್ಯಾಸೇಜ್ ವಿವೇಕಾನಂದರ ಬಗ್ಗೆ ಜೀವನ ಮತ್ತು ಸಾಧನೆಯ ಬಗ್ಗೆ ಕುರಿತು ಕೊಟ್ಟಿದ್ದಾರೆ. ಪ್ರಶ್ನೆಗಳನ್ನು ಈ ರೀತಿಯಾಗಿ ನೋಡ್ಬೋದು. ಸ್ವಾಮಿ ವಿವೇಕಾನಂದರ ಮೊದಲ ಆದ್ಯತೆ ಏನು? ನೋಡಿ, ಇಲ್ಲಿ ಕಡಿಮೆ ಸ್ಥಳ ಕೊಟ್ಟಿದ್ರೆ ನೀವು ಅಷ್ಟರೊಳಗೆ ಬರೀರಿ. 3-4 ಸಾಲು ಕೊಟ್ಟಿದ್ದಾರೆ, ಅಷ್ಟರಲ್ಲೇ ಬರಿತಾ ಬನ್ನಿ. ತುಂಬ ಸಾಲುಗಳನ್ನು ಕೊಟ್ಟಾಗ ಸ್ವಲ್ಪ ಬಳಸ್ಕೊಳ್ಳಿ. ಕೆಲವರು ಪೇಜ್ ನೋಡಿ ಕೂಡ ವ್ಯಾಲ್ಯೂಯೇಷನ್ ಮಾಡೋರು ಇರ್ತಾರೆ. ನಂತರ ಬರೋಣ ಪ್ರೆಸ್ಸಿ ರೈಟಿಂಗ್, ಸಂಕ್ಷಿಪ್ತ ಬರಹ. ಈಗಾಗಲೇ ನೋಡಿದ್ದೀವಿ ಹೇಗೆ ಬರೆಯೋದು ಅನ್ನುವಂಥದ್ದನ್ನು. ಇಷ್ಟನ್ನು ಕೂಡ ನಾವು ಕಡಿಮೆ ಸ್ಥಳದಲ್ಲಿ ಕೂಡಿಸಬೇಕಾಗತ್ತೆ, ಕೊಟ್ಟಿರುವಂಥ ಬಾಕ್ಸ್ಗಳಲ್ಲಿ ಕೂಡಿಸ್ಬೇಕಾಗತ್ತೆ. ಈ ಬಾಕ್ಸ್ಗಳಲ್ಲಿ ಬರಿತಾ ಬರಬೇಕು. ನಂತರ ಬರೋಣ, ನಾವು ಕಡಿಮೆ ಸ್ಥಳ ಕೊಟ್ಟಿದ್ರೆ ಕಡಿಮೆನಲ್ಲೇ ಬರಿತಾ ಬನ್ನಿ. 50 ಪದಗಳಾಗಷ್ಟು ಕೊಟ್ಟಿದ್ದಾರೆ, 50 ಪದಕ್ಕೆ ಬನ್ನಿ ಬರೀರಿ. ಅವ್ರು 100 ಪದ ಕೇಳಿದಾರೆ, 100ಕ್ಕೆ ಬರೀರಿ. ಅವ್ರು ಎಷ್ಟು ಸ್ಥಳವನ್ನು ಕೊಟ್ಟಿದ್ದಾರೆ, ಪೇಜನ್ನು ಕೊಟ್ಟಿದ್ದಾರೆ, ಅಷ್ಟನ್ನು ಬಳಸ್ಕೊಳ್ತಾ ಬನ್ನಿ. ಒಟ್ಟಾರೆ ಒಂದು ನೆನ್ಪಿಟ್ಕೊಳ್ಬೇಕು, 5 ಅಂಕ ಅಂತಂದರೆ ಅಲ್ಲಿ ಒಂದು ಪುಟನಾದರೂ ಕೊಟ್ಟಿರ್ತಾರೆ, ನೀವು ಅದರಲ್ಲಿ ಅರ್ಧ ಪುಟ ಅಥವಾ ಮುಕ್ಕಾಲು ಪುಟನಾದರೂ ಬಳಸ್ಕೊಳ್ಬೇಕು. ನಂತರ ಭಾಷಾಂತರ ಬರೋಣ. ಭಾಷಾಂತರ ಈ ರೀತಿಯಾಗಿ ಕೊಟ್ಟಿದ್ದಾರೆ. ನಂತರ ಪತ್ರಲೇಖನವನ್ನು ಕೊಟ್ಟಿದ್ದಾರೆ. ಸರ್ಕಾರ ಬಸ್ ದರ ಮತ್ತು ವಿದ್ಯುತ್ ದರ ಹೆಚ್ಚಿಸುವುದರ ಕುರಿತು ದಿನಪತ್ರಿಕೆಯ ಸಂಪಾದಕರಿಗೆ ಒಂದು ಪತ್ರ ಬರೆಯಿರಿ ಅಂತ. ಅವರೇ ಒಂದು ವಿಳಾಸವನ್ನು ಕೊಟ್ಟಿರ್ತಾರೆ, ಅದೇ ವಿಳಾಸದಲ್ಲಿ ಪತ್ರವನ್ನು ಬರೀಬೇಕು. ಯಾವುದೇ ಕಾರಣಕ್ಕೂ ನಮ್ಮ ಹೆಸರನ್ನು ಅಲ್ಲಿ ಬರೆಯೋ ಹಾಗೆ ಇಲ್ಲ. ಆ ರೀತಿ ಇದ್ದರೆ ವ್ಯಾಲ್ಯೂಯೇಷನ್ ಕೂಡ ಆಗಲ್ಲ ನಿಮ್ಮ ಪತ್ರಿಕೆ. ನಂತರ ಗಾದೆಯನ್ನು ವಿಸ್ತರಿಸೋದಕ್ಕೆ ಹೇಳಿದರೆ ಅಲ್ಲಿ ಸಾಲುಗಳನ್ನು ನೋಡಿಕೊಂಡು ವಿಸ್ತರಿಸ್ತಾ ಬನ್ನಿ. ಇಲ್ಲಿ ಕಡಿಮೆ ಸ್ಥಳ ಕೊಟ್ಟಿದ್ದಾರೆ, ಹಾಗೆ ಆದರೆ ಇತ್ತೀಚಿನ ಪತ್ರಿಕೆಗಳಲ್ಲಿ ಇನ್ನೂ ಹೆಚ್ಚಿನ ಒಂದು ಸಾಲುಗಳನ್ನು ಕೊಡ್ತಾ ಬರ್ತಾರೆ. ಸುಮಾರು ಗಾದೆ ವಿಸ್ತರಿಸಿಗೆ ಏನಿಲ್ಲ ಅಂದರೂ 10-15 ಸಾಲಂತೂ ಕೊಟ್ಟಿರ್ತಾರೆ. ನಂತರ ನುಡಿಗಟ್ಟುಗಳನ್ನು ನಿಮ್ಮ ವಾಕ್ಯದಲ್ಲಿ ಬಳಸೋದಕ್ಕೆ ಹೇಳಿದ್ದಾರೆ, ಅದರ ಅರ್ಥವನ್ನು ತಿಳಿಸಿ ಅಂತ ಹೇಳಿದ್ದಾರೆ. ಮತ್ತು ಒಂದೊಂದು ವಾಕ್ಯದ ಒಂದು ಸಾಹಿತ್ಯದ ಪ್ರಶ್ನೆಗಳು. ರತ್ನತ್ರಯರೆಂದು ಗುರುತಿಸಿ ಹೇಳಿದವರು ಯಾರು? ಅರ್ಥಾಂತರ ನ್ಯಾಸಪ್ರಿಯ ಅಂತ ಕರೆದವರು ಯಾರು? ಉಪಮಾಲೋಲ ಅಂತ ಯಾರನ್ನು ಕರಿತೀವಿ? ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಕನ್ನಡ ಸಾಹಿತ್ಯ ಯಾರು 2014ರಲ್ಲಿ? ಎಷ್ಟು ಗೊತ್ತೋ ನಿಮಗಷ್ಟು ಬರಿತಾ ಬನ್ನಿ. ನಂತರ ತತ್ಸಮ ತದ್ಭವಗಳನ್ನು ಕೇಳಿದರೆ ಇದು ಅಷ್ಟೇ, 4ರಲ್ಲಿ ಎಷ್ಟು ಗೊತ್ತೋ ಉತ್ತರಿಸ್ತಾ ಬನ್ನಿ. ಸರಿಯಾದ ಉತ್ತರ ಅಲ್ಲ, ಸಮೀಪದ ಉತ್ತರ ಅಂದರೂ ಕೂಡ ಅದನ್ನೇ ಬರೀತಾ ಬನ್ನಿ, ಅದಕ್ಕೂ ಕೂಡ ಅಂಕಗಳು ಸಿಗತ್ತೆ. ಬಿಡಿಸಿ ಬರೆಯುವಂಥದ್ದನ್ನು ಕೇಳಿದ್ದಾರೆ ಇಲ್ಲಿ ಇಷ್ಟು ಕೂಡ. ನಂತರ ಅರ್ಥ ಬರೆಯೋದಕ್ಕೆ ಹೇಳಿದ್ದಾರೆ, ಅರ್ಥವನ್ನು ಬರೆಯಿರಿ ಅಂತ.
ಇದಕ್ಕೆಲ್ಲ ಕೂಡ ಏನು ತಯಾರಿ ಏನೂ ಬೇಕಿಲ್ಲ. ನಿಮ್ಗೆ ಅಲ್ಲಿ ಏನು ಹೊಳೆಯುತ್ತೋ ಅದನ್ನೇ ಬರೆದ್ರೂ ಕೂಡ ಅತಿ ಹೆಚ್ಚು ಅಂಕನೇ ಬರುತ್ತೆ. ನಿಮ್ಗೆ ರಿಸಲ್ಟ್ ಬಂದಮೇಲೆ ಅದು ಗೊತ್ತಾಗುತ್ತೆ. ಇದಿಷ್ಟು ಕೂಡ ಸ್ನೇಹಿತರೆ. ಇನ್ನೂ ಎರಡು ಪತ್ರಿಕೆ ಇದೆ, ನಾನು ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕ್ತೇನೆ. ಸರಳ ಕನ್ನಡ ಸುಲಭ ವ್ಯಾಕರಣ ಟೆಲಿಗ್ರಾಮ್ ಇಲ್ಲಿಗೆ ಸೇರಿಕೊಂಡ್ರೆ ನಿಮಗೆ ಕಡ್ಡಾಯ ಕನ್ನಡ ಪತ್ರಿಕೆಗಳು, ಪ್ರಶ್ನೆ ಪತ್ರಿಕೆಗಳನ್ನು ಹಾಕಿರ್ತೀನಿ. ಗಾದೆ ವಿಸ್ತರಿಸಿ ಪ್ರಬಂಧ ಕೂಡ ಹಾಕಿದ್ದೆ, ಬಳಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಿಮ್ಗೆ ಹೇಗೆ ಅನಿಸ್ತು? ವಂದನೆಯೊಂದಿಗೆ ಲಕ್ಷ್ಮೀ ಅಭಿರಾಮ್. ಜೊತೆಗೆ ಎಲ್ಲರೂ ಕೂಡ ಪರೀಕ್ಷೆಯನ್ನು ಚೆನ್ನಾಗಿ ಬರೀರಿ. ನಮ್ಮ ಕಡೆಯಿಂದ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ವಿ. ಒಂದು ವಿಶೇಷ ಸೂಚನೆ, ತಾಂತ್ರಿಕ ಅಡಚಣೆಯಿಂದಾಗಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ನ ಹೆಸರು ಬದಲಾಗಿದೆ. ನಮ್ಮ ಟೆಲಿಗ್ರಾಮ್ನ ಹೊಸ ಹೆಸರು ಸರಳ ಕನ್ನಡ ಸುಲಭ ವ್ಯಾಕರಣ ಎಂದು. ಹಳೆಯ ಗ್ರೂಪ್ನಲ್ಲಿದ್ದ ಎಲ್ಲ ಸದಸ್ಯರು ಕೂಡ ಹೊಸ ಗ್ರೂಪನ್ನು ಸೇರಬೇಕೆಂದು ಈ ಮೂಲಕ ವಿನಂತಿಸುತ್ತೇನೆ. ಜೊತೆಗೆ ನಿಮ್ಮ ಸ್ನೇಹಿತರಿಗೆ ಕೂಡ ಈ ವಿಷಯವನ್ನು ಶೇರ್ ಮಾಡಿ ಅಂತ ಕೇಳ್ಕೊತೇನೆ.